ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ರೀತಿಯ ತರಕಾರಿಗಳಿದೆ. ಅದರಲ್ಲೂ ಲೇಡೀಸ್ ಫಿಂಗರ್, ಬೆಂಡೆಕಾಯಿ ಅಂತಾರೆ. ಇದನ್ನು ನಾನಾ ರೀತಿಯ ಕಾಯಿಲೆಗಳಿಗೆ ಒಂದು ದಿವ್ಯ ಔಷಧಿ ಆಗುತ್ತಿದೆ. ಇದನ್ನು ನಾವು ಎಷ್ಟು ರುಚಿಕರನೋ ಅಷ್ಟೇ ತೊಂದರೆ ಕೊಡ್ತದೆ. ಈ ಬೆಂಡೆಕಾಯಿ ತಿಂದಾಗ ಮೀನು ತಿನ್ನಬಾರ್ದು. ಯಾವಾಗ ಬೆಂಡೆಕಾಯಿ ಮೀನು ತಿಂತೀವೋ ಆಗ ವೈಟ್ ಪ್ಯಾಚಸ್ ಬರ್ತದೆ ನಮ್ಮಲ್ಲಿ. ಅದೊಂದು ಸ್ವಲ್ಪ ಜ್ಞಾಪಕ ಇಟ್ಕೊಳ್ಳಿ. ಬೆಂಡೆಕಾಯಿ ಮೀನು ತಿನ್ನಬಾರದು. ಯಾಕಂದರೆ ಇದು ವಿರುದ್ಧ ಆಹಾರ. ಇದು ಚರ್ಮಕ್ಕೆ ನಾನಾ ರೀತಿಯ ತೊಂದರೆ ಕೊಡುವ ಆಹಾರ. ಆದ್ದರಿಂದ ಬೆಂಡೆಕಾಯಿ ಮೀನನ್ನು ತಿನ್ನಬೇಡಿ. ನೀವು ತಿಂದರೆ ಅದನ್ನು ಅನುಭವಿಸ್ಬೇಕಾಗುತ್ತೆ. ಸ್ನೇಹಿತರೆ, ಈ ಬೆಂಡೆಕಾಯಿಯನ್ನು ನಾವು ಪರ್ಚೇಸ್ ಮಾಡಿ ಚೆನ್ನಾಗಿ ತೊಳೆದು ಬಿಟ್ಟು ಈ ಥರ ಚಾಕುವಿಂದ ಇದನ್ನು ಈ ಥರ ಅದನ್ನು ಹೋಲ್ ಮಾಡಿ, ಅಂದರೆ ಅರ್ದು ಬಿಟ್ಟು, ಈ ಥರ ಅರ್ದು ಬಿಟ್ಟು, not hold punching ಅಲ್ಲ, ಈ ಥರ ಹರಿಬೇಕು. ಅದನ್ನು ಅರ್ದು ಬಿಟ್ಟು ಒಂದು ಚಂಬಲ್ಲು ಒಂದು ಕಪ್ಪಲ್ಲಿ ಹಾಕಿ ನೀರು ಹಾಕಿ ಬಿಟ್ಬಿಡಬೇಕು ಹೋಲ್ ನೈಟ್. ಬೆಳಗ್ಗೆ ಈ ಬೆಂಡೆಕಾಯಿನ ತೆಗೆದು ಸಾರು ಪಲ್ಯನ ಮಾಡ್ಕೋಬೋದು. ಆದರೆ ಆ ನೀರನ್ನು ಖಾಲಿ ಹೊಟ್ಟೆಗೆ ಸೇವನೆ ಮಾಡ್ತಾ ಬಂದರೆ ಶುಗರ್ ಲೆವೆಲ್ ಬರ್ತದೆ. ಶುಗರ್, ಮಧುಮೇಹ ಕಂಟ್ರೋಲ್ ಬರ್ತದೆ. ಅಲ್ಲದೇ ಈ ಮೊಣಕಾಲಲ್ಲಿ ನೋವು ಕಡಿಮೆಯಾಗಿ ಅಲ್ಲಿರ್ತಕ್ಕಂಥ ಫ್ಲೂಯಿಡ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಮತ್ತು ವೀರ್ಯ ಕಣಗಳು ಜಾಸ್ತಿ ಆಗ್ತವೆ. ಕಣ್ಣುಗೊಳ್ಳೆಯದು. ಒಂದಲ್ಲ ಎರಡಲ್ಲ ಅನೇಕ ರೀತಿಯ ಕಾಯಿಲೆಗಳನ್ನು ಗುಣಪಡಿಸುವ ಶಕ್ತಿ ಈ ಒಂದು ಬೆಂಡೆಕಾಯಿಗಿದೆ. ಆದ್ದರಿಂದ ಬೆಂಡೆಕಾಯಿ ಪಲ್ಯವಾಗೋ, ಬೆಂಡೆಕಾಯಿ ಸಾರು ಯಾವುದೋ ಒಂದು ಮುಖಾಂತರ ಆಗಾಗ ಸೇವನೆ ಮಾಡೋದು ಒಳ್ಳೆಯದು. ಆ ಒಂದು ಬಲ್ತಿರ್ತಕ್ಕಂಥ ಬೆಂಡೆಕಾಯಿನ ಬಿಸಾಕಬೇಡಿ.
ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಈ ಚಾಕುವಿಂದ ಈ ಥರ ಅಲ್ಲಿಂದ ಇಲ್ಲಿ ತನಕ ಅದನ್ನು ಕೊಯ್ದು ನೀವು ಒಂದು ಪಾತ್ರೆಯಲ್ಲಿ ಹಾಕಿ ಆ ಬೆಂಡೆಕಾಯಿನ ತಿನ್ನಲಿಕ್ಕಾಗಲ್ಲ, ಅದನ್ನು ಬಿಸಾಕಿ ಈ ನೀರು ಕುಡಿತಾ ಬಂದರೆ ನಮಗಿಷ್ಟು ಅನುಕೂಲಕರವಾಗುತ್ತೆ. ಸ್ನೇಹಿತರೆ, ಈ ಬೆಂಡೆಕಾಯಿ ಇನ್ನೂ BPಗೂ ಪ್ರತಿಯೊಂದಕ್ಕೂ ಒಳ್ಳೆಯದಾಗುತ್ತೆ. ಮುಂದಿನ ಎಪಿಸೋಡಲ್ಲಿ ಮತ್ತೆ ಅದನ್ನು ಮುಂದುವರ್ಸೋಣ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮಕ್ಕಳು ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.